ಲಾ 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 ಲಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ದೇವಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ.
ಕನ್ನಡ ಭಾಷೆ ಉಳಿಯಲಿ, ಬೆಳೆಯಲಿ ಹಾಗೂ ಮೊಳಗಲಿ. ಸಕ್ಕರೆ ನಾಡು mandya ಜಿಲ್ಲೆ nagamangala ತಾಲೂಕಿನ ಚೀಣ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ನಾಗರಿಕರು ಸೇರಿದಂತೆ ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಕೋರುವವರು ಚೀಣ್ಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಪವಿತ್ರ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಕೃಷ್ಣಮೂರ್ತಿ ಸೇರಿದಂತೆ ಪಂಚಾಯಿತಿಯ ಗೌರವಾನ್ವಿತ ಎಲ್ಲ ಸದಸ್ಯರ ಪರವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಎಸ್ ಆರ್ ರೂಪಶ್ರೀ ಮತ್ತು ಸಿಬ್ಬಂದಿ ವರ್ಗ.
ವೀರರಾಡಿದ ನಾಡಿಲ್ಲದು, ಪಾಡಿದ ನಿಲ್ಲದು, ವನವಾಸ ಸಂತರ ನಿಲ್ಲದು.